ಸಾಕ್ ಸಾಕ್ ಅಣ್ಣ.
ಸಾಕ್ ಸಾಕ್, ಬನ್ನಿ ಬನ್ನಿ ಬನ್ನಿ.
ಬನ್ನಿ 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 ಬನ್ನಿ. ಧಿಕ್ಕಾರ, ಧಿಕ್ಕಾರ! ಜನರನ್ನು ಕಾಡು ಪ್ರಾಣಿಗಳಿಗೆ ಬಲಿ ಪಡ್ತಿರುವ ನಿರ್ಲಕ್ಷ್ಯ ಅರಣ್ಯ ಅಧಿಕಾರಿಗಳಿಗೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅನ್ಯಾಯ, ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅನ್ಯಾಯ. ಕಾಡು ಪ್ರಾಣಿಗಳಿಗೆ ರೈತರನ್ನು ಬಲಿ ಪಡುತ್ತಿರುವ ಅರಣ್ಯ ಅಧಿಕಾರಿಗಳಿಗೆ, ಅಕ್ರಮ ರೆಸಾರ್ಟ್ಗೆ ಅನುಮತಿ ನೀಡುವ ಭ್ರಷ್ಟ ಅರಣ್ಯ ಅಧಿಕಾರಿಗಳಿಗೆ, ಕಾಡು ಪ್ರಾಣಿಗಳಿಗೆ ರೈತರನ್ನು ಬಲಿ ಪಡುತ್ತಿರುವ ಭ್ರಷ್ಟ, ರೈತರನ್ನು ಬಲಿ ಪಡುತ್ತಿರುವ ಭ್ರಷ್ಟ ಗಳನ್ನು ತೆರವು ಮಾಡಿ, ತೆರವು ಮಾಡಿ. ದುಷ್ಟ ರಾಜ್ಯ ಸರ್ಕಾರಗಳಿಗೆ ರೈತರನ್ನು ಬಲಿ ಪಡುತ್ತಿರುವ ದುಷ್ಟ ಅರಣ್ಯ ಅಧಿಕಾರಿಗಳಿಗೆ, ಬೇಜವಾಬ್ದಾರಿ ಅರಣ್ಯ ಸಚಿವರಿಗೆ.
ಬಡವರ ಮಕ್ಕಳ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಅರಣ್ಯ ಅಧಿಕಾರಿಗಳಿಗೆ.
ಫಸ್ಟ್ ಸಫಾರಿ
ಅವ್ರ ಹತ್ರ ಈಗ ಫಸ್ಟ್ ಆಫ್ ಆಲ್ ಏನ್ ಗೊತ್ತಾ, ಇವ್ರ ಹತ್ರ ಅಧಿಕಾರಿಗಳೆಲ್ಲ, ಒಂದ್ ನಿಮಿಷ ನಾನು ಮಾತಾಡ್ತೀನಿ. 200 120 ಹಳ್ಳಿಗಳಿಗೆ ಒಬ್ಬರೇ DRF, ಒಬ್ಬರೇ ಗಾಡಿ ಇರೋದು. HD ಕೋಟೆಲಿ ಇಷ್ಟು ಜನ ಏನು ಅವಾಯ್ಡ್ ಮಾಡ್ತಾರೆ? ಅದ್ರ ಜೊತೆಲಿ ಇವರ ವೆಹಿಕಲ್.
ಪ್ರಚಾರ ಸಮಿತಿ ಕರ್ನಾಟಕ ರಾಜ್ಯಾಧ್ಯಕ್ಷ, ರೈತ ಪರವ ಮಾತಾಡ್ತಾ ಇದ್ದೀನಿ. ನಾನು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಲ್ಲಿರುವಂಥದ್ದು. ನಾನು ಒಬ್ಬ ಕೃಷಿಕ ಮುರುಗೋಳ ಅಂತ ಎಲ್ಲರಿಗೂ ಗುರುತಿಸ್ತಾರೆ. ಹಾಗೂ ನಾನು ಇಷ್ಟೇ ಅರಣ್ಯ ಇಲಾಖೆಯವರಿಗೆ ಕೇಳೋದಿಷ್ಟೇ ಏನಂದರೆ, ಈಗ ನಮ್ಮ ಸಾಹೇಬರು ಹೇಳೋದು ಏನಂತ ಹೇಳಂದ್ರೆ, ನಮ್ಮ ಫಾರೆಸ್ಟ್ ಒಳಗಡೆ, ನಮ್ಮ ಕಾಡು ಒಳಗಡೆ ಯಾವ್ದಾದ್ರು ರೆಸಾರ್ಟ್ ಇಲ್ಲ ಅಂತ ಹೇಳೋದು. ರೆಸಾರ್ಟ್ ಇಲ್ಲ ಅಂತ ಇಲ್ಲ ಅನ್ನೋಕ್ಕೆ ಕಾರಣಗಳು ಮತ್ತು ಅದಕ್ಕೆ ಸಾಕ್ಷಿಗಳು ಬೇಕು. ಒಂದು ಅದಕ್ಕೆ ಪ್ರೂಫ್ ಬೇಕು. ಇವರಿಲ್ಲ ಅಂತ ಬಾಯಿ ಮಾತಲ್ಲಿ ಹೇಳ್ಬೋದು, ಐತೆ ಅಂತ ನಾವು ತೋರಿಸ್ತೀವಿ. ಬೈ ಚಾನ್ಸ್ ನಮಗೆ ಒಂದು ತಿಂಗಳು ನಂತರ ನಮಗೆ ತೋರಿಸಿಲ್ಲ ಅಂತ ಅಂದರೆ, ನಾವು ಮುಂದಕ್ಕೆ ಇವತ್ತು 500 ಜನ, ನಾಳೆ ಅದೇ 20,000 ಜನ ನಾವು ಬಂದೇ ಬರ್ತೀವಿ. ಇದು ಗ್ಯಾರಂಟಿ, ಇದು ಎಚ್ಚರಿಕೆ. ಎರಡನೇಗಾದೆ ನಮ್ಮ ಹುಣಸೂರು ತಾಲೂಕಲ್ಲಿ ಹನಗೂಡಲ್ಲಿ, ಗುರ್ಪುರದಲ್ಲಿ, ಈ ಥರ ಎಲ್ಲ ಈರ್ನಸಳ್ಳಿಲಿ ಪ್ರತಿಯೊಂದು ಜಾಗ ಹಸು ಹಿಡ್ಕೊಬಿಡ್ತೈತೆ, ಕುರಿ ಹಿಡ್ಕೊಬಿಡ್ತೈತೆ, ಎಲ್ಲ ಪ್ರತಿಯೊಂದಕ್ಕೂ ಹುಲಿಗಳು, ಆನೆಗಳು ಜನಗಳಿಗೆ ಸಾಯಿಸ್ಬಿಟ್ಟೈತೆ. ಇವತ್ತು ನೀವು ರಿಸಾರ್ಟಲ್ಲಿ ತೊಗೊಂಡು ಹೋಗ್ಬಿಟ್ಟು ಒಳ್ಳೊಳ್ಳೆ ಐಜು ಮಸ್ತಿ ಮಾಡ್ತಾ ಇದ್ದೀರಲ್ಲ, ನೀವೊಂದು ಕೆಲಸ ಮಾಡಿ, ಅವ್ರುಗಳಿಗೆ ತೊಗೊಂಡೋಗಿ ಕಾಡಲ್ಲಿ ಬಿಡಿ, ಅವ್ರುಗಳಿಗೆ ಕಾಡಲ್ಲಿ ಬಿಡಿ, ಗೊತ್ತಾಗುತ್ತದೆ. ನೀವು ನಿಮ್ಮ ಮಕ್ಕಳು ರಾಜಕಾರಣಿಗಳು ಎಲ್ಲ ಹೋಯ್ತಾ ಇದ್ದೀರಲ್ಲ, ನೀವು ಕಾಡಲ್ಲಿ ಇರಿ, ಗೊತ್ತಾಗುತ್ತೆ ನಿಮಗೆ ಆ ಪ್ರಾಣಿಗಳು ಏನು ಅನ್ನೋದು. ಆ ತಿನ್ನೋ ಟೈಮಲ್ಲಿ ಅದು ಕತ್ತರಿಸೋ ಟೈಮಲ್ಲಿ ಅದು ಹಂಗೆ ಅದು ಏನಂತ ಗೊತ್ತಾಗುತ್ತೆ. ಇದು ಒಂದು ತಿಂಗಳು ನಾವು ಎಚ್ಚರಿಕೆಯಾಗಿ ನಾವು ಎಲ್ಲರಿಗೂ ನಾವು ಮಾಹಿತಿ ಕೊಟ್ಟಿದ್ದೀವಿ. ಫಾರೆಸ್ಟ್ ಅವ್ರಿಗೆ ಪ್ರತಿಯೊಬ್ಬರಿಗೂ ನಾವು ಮಾಹಿತಿ ಕೊಟ್ಟಿದ್ದೀವಿ. ಇದು ಒಂದು ತಿಂಗಳಲ್ಲಿ ಬೈ ಚಾನ್ಸ್ ಏನಾದರೂ ಇದನ್ನು ತಗೊಂಡಿಲ್ಲ, ಕ್ರಮ ತಗೊಂಡಿಲ್ಲ ಅಂತಂದರೆ ನಾವು ಮುಂದಕ್ಕೆ ಏನು ಮಾಡ್ಬೇಕು ಅದನ್ನು ಮಾಡ್ತೀವಿ. ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ.